ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ವಿಶ್ವಾಸ ಯಾದವಾಡ, ನಾನೊಬ್ಬ ಸೈಕ್ಯಾಟ್ರಿಸ್ಟ್. ಇತ್ತೀಚೆಗೆ ನಾನು ಒಂದು ಕ್ಲೈಂಟ್ ನೋಡಿದೆ. ಅವರು ತುಂಬಾ ಒಂಥರ depression ಲ್ಲಿದ್ದರು, ಅವರು ತುಂಬ ಬೇಜಾರಲ್ಲಿದ್ದರು, ಅಳ್ತಾ ಇದ್ದರು, ತುಂಬಾ ವೇಟ್ ಲಾಸ್ ಆಗಿತ್ತು, ನಿದ್ದೆ ಮಾಡ್ತಿರ್ಲಿಲ್ಲ. ಸೊ ಯಾವಾಗಲೂ ನೆಗೆಟಿವ್ ವಿಚಾರಗಳು ಬರ್ತಾ ಇತ್ತು, ಸಾಯೋ ವಿಚಾರಗಳು ಬರ್ತಾ ಇತ್ತು. ಅವರು ಸಾಯೋದಕ್ಕೆ ಪ್ರಯತ್ನ ಕೂಡ ಮಾಡಿದ್ರು, ಅದನ್ನು ಅವರು ಪತ್ನಿ ಅದನ್ನು ಅಬಾರ್ಟ್ ಮಾಡಿದ್ರು. ಸೊ ನಾನು ಕೇಳಿದೆ, ಯಾಕೆ ಈ ರೀತಿ ಆಗ್ತಾ ಇದೆ ಇತ್ತೀಚೆಗೆ, ನೀವು depression ಲ್ಲಿದ್ದೀರಿ, ಏನಾದರೂ ಸಿಗ್ನಿಫಿಕೆಂಟ್ ಥಿಂಗ್ಸ್ that happen ಅಂದರೆ ಏನಾದರೂ ಆಯಿತು ಅಥವಾ ಅದರಿಂದ ನಿಮಗೆ ಈ ರೀತಿ ಸ್ಟ್ರೆಸ್ಸಿಂದ ಏನಾದರೂ ಆಗ್ತಾಯಿದೆಯಾ ಅಂತ. ಸೊ ನನಗೆ ಗೊತ್ತಾಯಿತು, ಅವ್ರು ಇತ್ತೀಚೆಗೆ ಅರೌಂಡ್ ಏನಂತಾರೆ ಒಂದು ಮೂವತ್ತು ಲಕ್ಷ ಒಂದು ಹಣ ಲಾಸಲ್ಲಿದ್ದರು, ಅಂದರೆ ಕಳ್ಕೊಂಡಿದ್ರು. ಎಲ್ಲಿ ಅಂತಂದರೆ gambling ಆಡುವಾಗ. ಅವರೊಂದು ಆನ್ಲೈನ್ ಗ್ಯಾಮಿಂಗ್ gambling ಅಂತಾರೆ ಗೇಮಲ್ಲಿ ಆಡ್ತಾ ಇದ್ರು. ಅದರಲ್ಲಿ ಅವರು ಇನಿಷಿಯಲಿ ಒಂದು ಹತ್ತು ಲಕ್ಷ ಗೆದ್ದಿದ್ರು ಅಂತ. ಆಮೇಲೆ ಅದು ಅವರಿಗೆ ಒಂದು ಒಂಥರ ಫನ್, ಅದು ಮಜಾ ಬರ್ತಾ ಇದೆ ಅಂತ ಅದನ್ನು ಕಂಟಿನ್ಯೂ ಮಾಡಿ ಸೋಲ್ತಾ ಇದ್ರೂ ಅವರು ಬೇರೆಯವ್ರ ಹತ್ರ, ಸಂಬಂಧಿಕರ ಹತ್ರ ಅಥವಾ ಎಂತಾರೆ ಫ್ರೆಂಡ್ಸ್ ಹತ್ರ ದುಡ್ಡು ಕೇಳಿ ಅವರು ಮತ್ತೆ gambling ಆಡ್ತಾಯಿದ್ರು. ಅದರಿಂದ ಈ ಫ್ಯಾಮಿಲಿ ಲೈಫಲ್ಲಿ ಕೌಟುಂಬಿಕ ಒಂದು ಕಲಹ ಸ್ಟಾರ್ಟ್ ಆಯಿತು, ಅವರ ಕುಟುಂಬದಲ್ಲಿ ಒಂದು ಸ್ಟ್ರೇನ್ ಸ್ಟಾರ್ಟ್ ಆಯಿತು. ಅದರಿಂದ ಅವರಿಗೆ ಈ depression ಜಾಸ್ತಿ ಆಗ್ತಾ ಇತ್ತು. ಸೊ ಈ depression ಅವ್ರು ಹೊರಗೆ ಬರಲಿಕ್ಕೆ ಅಂತ ನನ್ನ ಹತ್ರ ಬಂದಿದ್ರು. ಸೊ the moment ನಾನು ಅದು gambling ಅಂತ ನಾನು ಅಥವಾ ಜೂಜಾಡೋದು ಅಂತ ನಾನು ಕೇಳಿದ ಮೇಲೆ ನನ್ನ ತಲೆಯಲ್ಲಿ ಬಂದಿದ್ದು ಏನಂದರೆ ಈ A D H D, especially adult A D H D. Adult A D H D ಏನಂತ ಅಂತಂದರೆ ಇದು ಹೆಸರೇ ಹೇಳುವಂತೆ attention deficit hyperactivity disorder. Attention deficit ಏನು ಅಂತಂದರೆ ಈ ಅಟೆನ್ಷನ್ ಅಂದರೆ ಗಮನ, ಗಮನವನ್ನು ಕೊಡಲೇ ಆಗ ಕೊರತೆ ಇರುವಂಥದ್ದು ಅಥವಾ ಗಮನದ ಕೊರತೆ ಇರುವಂಥದ್ದು ಅಟೆನ್ಷನ್ ಡೆಫಿಸಿಟ್. ಹೈಪರ್ ಆಕ್ಟಿವಿಟಿ ಅಂದರೆ ವಿಪರೀತವಾದ ಒಂದು ಆಕ್ಟಿವಿಟೀಸ್. ಸೊ ಇದು ಒಂದು ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್. ಅದನ್ನು ನಾವು ಚಿಕ್ಕ ಮಕ್ಕಳಲ್ಲಿಯೂ ಕಂಡು ನೋಡ್ತೀವಿ. ಅದೇ ಚಿಕ್ಕ ಮಕ್ಕಳಲ್ಲಿ ಇದ್ದಿದ್ದು ಅದು ಅಡಲ್ಟ್ ಲೈಫಲ್ಲಿಯೂ ಕಂಟಿನ್ಯೂ ಆಗಬಹುದು. ಇವರಲ್ಲಿ ಏನು ಇತ್ತು ಅಂತಂದರೆ ಇವ್ರು ಇದು ಫೋಕಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಯಾವುದೇ ಕೆಲಸದಲ್ಲಿ, ಎಸ್ಪೆಷಲಿ ಅದು ದೀರ್ಘಕಾಲವಾದ ಕೆಲಸ ಇದ್ದರೆ ಅವ್ರಿಗೂ ಗಮನ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ, ಈಸಿಲಿ ಡಿಸ್ಟ್ರಾಕ್ಟ್ ಆಗ್ತಾ ಇದ್ರು. ಮತ್ತು ಸ ಭಾಳ ಸಿಲ್ಲಿ ಮಿಸ್ಟೇಕ್ಸ್, ಕೇರ್ಲೆಸ್ ಮಿಸ್ಟೇಕ್ಸ್ ಮಾಡ್ತಾ ಇದ್ರು. ಅವರು ಕರೆಕ್ಟಾಗಿ ಆರ್ಗನೈಸ್ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅದರಿಂದ ಅವರು ಅವ್ರಿಗೆ ಅದು ಡಿಫಿಕಲ್ಟಿ ಇರ್ತಿತ್ತು. ಮತ್ತು ಯಾರಾದರೂ ಏನಾದರೂ ಮಾತಾಡ್ತಿರ್ಬೇಕಾದ್ರೆ ಅವರನ್ನು ಕೇಳಿಸ್ಕೊಳ್ಳೋಕ್ಕಾಗೋದಿಲ್ಲ, ಅವರಿಗೆ ಬೋರ್ ಆಗೋದು, ಅವರು ತಾವೇ ಡೇ ಡ್ರೀಮ್ ಅಂತ ತಾವೇ ಇದ್ರು. ಎಸ್ಪೆಷಲಿ ಇನ್ ಮೀಟಿಂಗ್ಸ್ ಇರ್ಬೋದು, ಅಥವಾ ಡೈಲಿ ಅವ್ರ ವೈಫ್ ಮಾತಾಡಿದವರು ಅಥವಾ ಯಾರಾದ್ರು ಮಾತಾಡ್ತಾ ಇದ್ರೆ ಅದು ಕೇಳೋದಿಲ್ಲ. ಸೊ ಅವ್ರು ತಮ್ಮ ಲೋಕದಲ್ಲಿ ತಾವೇ ಇರ್ತಾರೆ. ಮತ್ತು ಈ ಕೀ ಕಳೆಯೋದು, ಮೊಬೈಲ್ ಕಳೆಯೋದು, ಒಂದೊಂದು ಸರ್ತಿ ಯಾವ ರೀತಿ ಮರೆವಿನ ಪ್ರಾಬ್ಲಮ್ ಆಗ್ತಿತ್ತು ಅಂತಂದರೆ ಅವರು ಇಂಪಾರ್ಟೆಂಟ್ ಮೀಟಿಂಗ್ ಡೆಡ್ಲೈನ್ಸ್ ಎಲ್ಲ ಮಿಸ್ ಮಾಡ್ಕೊಳ್ಳೋದು. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಅವರಲ್ಲಿ ತುಂಬ ತೊಂದರೆ ಆಗುತ್ತೆ. ಈಗ ಫ್ಲೈಟ್ ಇದೆ, ನಾವು ಬೇಗ ಹೋಗಬೇಕು ಅಂತಂದ್ರೆ ಅನೇಕ ಬಾರಿ ಟೈಮ್ ಮ್ಯಾನೇಜ್ ಮಾಡ್ದೇನೆ ಫ್ಲೈಟ್ ಮಿಸ್ ಆಗೋದು. ಸೊ ಈ ಈ ಇವರೆಲ್ಲ ಆಗಿರಲಿಲ್ಲ ಈ ನನ್ನ ಕ್ಲೈಂಟಲ್ಲಿ. But these are the common symptoms ಈ ನಾವು people with A D H ಡಿಯಲ್ಲಿ ನೋಡ್ತೀವಿ. So usually adult A D H ಡಿಯಲ್ಲಿ attentive ಇನ್ಅಟೆಂಟಿವ್ನೆಸ್ ಜಾಸ್ತಿ ಇರುತ್ತೆ, ಇಂಪಲ್ಸಿವ್ ಜಾಸ್ತಿ ಇರುತ್ತೆ when compare to hyper active. ಅಂದರೆ ಇನ್ಕ್ರೀಸ್ಡ್ ಎನರ್ಜಿ ಲೆವೆಲ್ಸ್ ಏನು ನಾನು ಈ ಚಿಕ್ಕ ಮಕ್ಕಳಲ್ಲಿ ನೋಡ್ತೀವಿ, ಅವ್ರು ಒಂದು ಕೂಡಲೇ ಕಡೆ ಕೂಡೋದಿಲ್ಲ, ಆ ಕಡೆ ಈ ಕಡೆ ಓಡಾಡೋದು, ಆ ಕಂಬ ಹತ್ತೋದು, ಮೇಲಿಂದ ಜಿಗಿಯೋದು, ಈ ರೀತಿ ಒಂದು ಏನು ಹೈಪರ್ ಆಕ್ಟಿವಿಟಿ ನಾವು ಚಿಕ್ಕ ಮಕ್ಕಳಲ್ಲಿ ನೋಡ್ತೀವಲ್ಲ ಅಷ್ಟು ಅಡಲ್ಟಲ್ಲಿ ಇರೋದಿಲ್ಲ. ಅವರಲ್ಲಿ ಈ ರೀತಿ ಹೈಪರ್ ಆಕ್ಟಿವಿಟಿ ಯೂಶಲಿ ಯಾವ ರೀತಿ ಅಂದ್ರೆ ಇನ್ನರ್ ರೆಸ್ಟ್ಲೆಸ್ನೆಸ್, ಅವರಂತ ಶಾಂತವಾಗಿ ಇರೋದಿಲ್ಲ. ಸೊ ಯಾವಾಗಲೂ ರೆಸ್ಟ್ಲೆಸ್ ಆಗಿ ಇರ್ತಾರೆ. ಸೊ ಒಂದ್ ಕಡೆ ಕೂಡೋದಿಲ್ಲ, ಭಾಳ ಹೊತ್ತು ಕೂಡಬೇಕಾದ್ರೆ ಫಾರ್ ಎಕ್ಸಾಂಪಲ್ ಮೀಟಿಂಗ್ ಇರ್ಬೋದು ಅಥವಾ ಆಫೀಸಲ್ಲಿ ವರ್ಕಲ್ಲಿ ಕೂಡಬೇಕು ಅಂತಂದ್ರೆ ಅವ್ರಿಗೆ ಆಗೋದಿಲ್ಲ. ಅವ್ರು ಅವಾಗ ಅವಾಗ ಎದ್ದು ಹೋಗ್ತಾರೆ. ಒಂದ್ ವೇಳೆ ಎದ್ದಕ್ಕೆ ಹೋಗೋಕ್ಕಾಗ್ಲಿಲ್ಲ ಅಂತಂದ್ರೆ ಅಲ್ಲಿ ಕೈ ಎಲ್ಲ ಹಿಂಗೆ ಟ್ಯಾಪ್ ಮಾಡೋದು, ಫಿಸಿಟಿ ಕಾಲ್ ಟ್ಯಾಪ್ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. So obviously adult A D H ಡಿದೊಂದು ಯಾಕೆ ಇದು ಹಿಂಗಾಗುತ್ತೆ ಅಂತಂದ್ರೆ, ಸೊ ನಮ್ಮ ಮೆದುಳಿನಲ್ಲಿ ಎಸ್ಪೆಷಲಿ the primitive brain ಇರ್ಬೋದು ಅಥವಾ ನಮ್ಮ ಎಮೋಷನಲ್ ಬ್ರೈನ್ ಅಂತ ಏನಿರ್ತೀವಿ, ತುಂಬಾ ಈ ಅರ್ಜಸ್ಸು ಅಥವಾ ಇನ್ಸ್ಟಿಂಕ್ಟ್ಸು ಡ್ರೈವ್ಸು ಬರ್ತಾನೆ ಇರ್ತವೆ. ಸೊ ಅದೊಂದು ಪವರ್ಫುಲ್ ಇಂಜಿನ್ ಥರ, ಕಾರ್ ಇಂಜಿನ್ ಥರ. ಸೊ ಅದಕ್ಕೆ ನಾವು ಬ್ರೇಕ್ ಹಾಕದೇ ಇದ್ರೆ ಅದು ಹಾಗೆ ಮುಂದೆ ಹೋಗ್ತಾನೆ ಇರುತ್ತೆ. ಅದು ಎಂತಾರೆ ಮುಂದೆ ಹೋಗಿ ಯಾವುದೇ ರೀತಿ ಆಕ್ಸಿಡೆಂಟ್ ಮಾಡ್ಬೋದು. ಅದಕ್ಕೆ ಬ್ರೇಕ್ಸು ಅಂತಂದ್ರೆ ನಮ್ದು ಈ ಫೋರ್ ಬ್ರೈನು ಅಥವಾ ಫ್ರಂಟಲ್ ಬ್ರೈನ್ ಅಂತ ಏನು ಕರಿತೀವಲ್ಲ, ಇದು ನಾವು ಈ ಬ್ರೈನನ್ನು ಒಂದು ಸೀಟ್ ಆಫ್ ರ್ಯಾಷನಾಲಿಟಿ ಅಥವಾ ಡಿಸಿಷನ್ ಮೇಕಿಂಗ್ ಅಂತ ಕರಿತೀವಿ. ಈ ಬ್ರೈನ್ ಏನು ಮಾಡ್ತಿರುತ್ತೆ ಅಂದ್ರೆ ಅವಾಗವಾಗ ಈ ಬ್ರೇಕ್ ಹಾಕ್ತಾ ಇರುತ್ತೆ. ನಮಗೆ ಇನ್ನರ್ ಡ್ರೈವ್ಸ್ ಏನು ಬರ್ತವೆ ಅದನ್ನೆಲ್ಲ ಎಂತಾರೆ ಕಂಟ್ರೋಲ್ ಮಾಡಲಿಕ್ಕೆ. ಸೊ ಯೂಶಲಿ ಈ ಫೋರ್ ಬ್ರೈನು ಈ A D H D clients ಇರ್ತಾರಲ್ಲ, ಅವರಲ್ಲಿ ಮೆಚೂರ್ ಆಗಿರೋದಿಲ್ಲ, ಕಂಪ್ಲೀ ಒಂಥರ ಕಂಪ್ಲೀಟಾಗಿ ಮೆಚೂರ್ ಆಗಿರೋದಿಲ್ಲ. ಸೊ ಹೀಗಾಗಿ ಅವ್ರಿಗೆ ಈ ಇಂಪಲ್ಸಸ್ ತಡ್ಕೊಳಕ್ ಆಗ್ತಿರೋದಿಲ್ಲ. ಫಾರ್ ಎಕ್ಸಾಂಪಲ್ ಅವ್ರು ಏನಾದರೂ ತಗೊಳ್ಬೇಕು ಅಂತ ಅದು ಅಂತಂದ್ರೆ ತಗೊಂಡೇ ಬಿಡ್ತಾರೆ. ಅದು ಎಕ್ಸ್ಪೆನ್ಸಿವ್ ಇದೆ, ದುಡ್ಡಿಲ್ಲ, ನಾ ಅದಕ್ಕೆ ಇ ಎಮ್ ಐ ಎಲ್ಲ ಕಟ್ಟಬೇಕು, ಅದರಿಂದ ಫೈನಾನ್ಷಿಯಲಿ ತೊಂದರೆ ಆಗುತ್ತೆ ಅಂದರೆ ಅದೆಲ್ಲ ಅವರು ಆ ಟೈಮಲ್ಲಿ ಅವ್ರಿಗೆ ವಿಚಾರ ಬರೋದೇ ಇಲ್ಲ. ಸೊ ಅವರು ಏನದು ಅನ್ಸುತ್ತೆ ಅದನ್ನೇ ಮಾಡ್ತಾರೆ. ಇನ್ನೊಂದು ಅಂತಂದ್ರೆ ಈ A D H D ಇರುವಂಥ ಕ್ಲೈಂಟ್ಸು ಯಾವಾಗಲೂ ನಾವೆಲ್ಟಿ ಸೀಕಿಂಗ್, ಅಂದರೆ ಒಂದು ಹೊಸತನ ಬೇಕು ಅಂತ ಅನ್ನಿರ್ತಾರೆ. ಡೈಲಿ ರುಟೀನ್ ಲೈಫಿಂದ ಅವ್ರು ಬೋರ್ ಆಗುತ್ತೆ. ಮತ್ತು ಯಾವುದೇ ಒಂದು ರೀತಿ ಸ್ಟಾರ್ಟಿಂಗ್ ಇನಿಷಿಯಲಿ ಬಹಳ ಎಂಥೂಸಿಯಾಸಮ್ ಇರುತ್ತೆ, ಆಮೇಲೆ ಆಮೇಲೆ ಅದು ಬೋರ್ ಆಗುತ್ತೆ. ಹೀಗಾಗಿ ಒಂದರಿಂದ ಇನ್ನೊಂದು ಶ ಹೊಸತನಕ್ಕೆ ಶಿಫ್ಟ್ ಆಗ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಅವರು ಈ ಎಂತಾರೆ ವ್ಯಸನಗಳಿಗೆ ಮುಕ್ತವಾಗುವ ಸಾರಿ ವ್ಯಸನಗಳಿಗೆ ತುತ್ತಾಗುವುದು ಬಹಳ ಈಸಿ.
ಫಾರ್ ಎಕ್ಸಾಂಪಲ್, ಅವರಿಗೆ ಇದು ಥ್ರಿಲ್ ಅನ್ಸಿದ್ರೆ, ಏನಾದ್ರು ಹೊಸತನ ಟ್ರೈ ಮಾಡಬೇಕು ಅಂತಂದ್ರೆ ಡ್ರಿಂಕ್ಸ್ ಸ್ಟಾರ್ಟ್ ಮಾಡ್ಬೋದು ಅಲ್ಲ ಅಂತಂದ್ರೆ ಮದ್ಯಪಾನ ಮಾಡಲಿಕ್ಕೆ. ಅದೇ ಮದ್ಯಪಾನ ಚಟ ಆಗ್ಬೋದು. ಆಮೇಲೆ ಮದ್ಯಪಾನ ಬೇಸರ ಆಯಿತು ಅಂತಂದ್ರೆ ಬೇರೆ ಸಬ್ಸ್ಟೆನ್ಸಸ್ ಅಂತಂದ್ರೆ ಅವ್ರಿಗೆ ಶಿಫ್ಟ್ ಆಗ್ಬೋದು. ಅಂದ್ರೆ ಯಾವ ರೀತಿ ಅಂತಂದ್ರೆ ಈ ಗಾಂಜಾನೇ ಇರ್ಬೋದು ಅಥವಾ ಆಂಫಿಟಮಿನ್ಸ್ ಇರ್ಬೋದು, ಬೇರೆ ರೀತಿಯಂತ ಮಾದಕ ದ್ರವ್ಯಗಳಿಗೂ ಅವರು ತುತ್ತಾಗೋ ಚಾನ್ಸಸ್ ಇದೆ. ಯಾಕಂದ್ರೆ ಅವರಿಗೆ ಯಾವಾಗಲೂ ಹೊಸತನ ಬೇಕು. ಸೊ ಅದೇ ರೀತಿ ಕೆಲವೊಂದಿಷ್ಟು ಬಿಹೇವಿಯರಲ್ ಪ್ರಾಬ್ಲಮ್ಸ್ ಅಂದ್ರೆ ಈ gambling ತುಂಬಾ ಇಂಥ ಕಾಮನ್ ಆಗಿ ನೋಡ್ತೀವಿ, ಅದು ಮೊದಲಿಂದನೂ ನೋಡ್ತಾ ಇದ್ವಿ. ಈಗೆಲ್ಲ ಊರಲ್ಲಿನೂ ನೀವು ಹಳ್ಳಿಗಳಲ್ಲಿ ನೋಡಿರ್ಬೋದು, ಜೂಜ್ ಆಡೋದು, ಓಸಿ ಆಡೋದು, ಇದೆಲ್ಲ ತರ ಒಂದು gambling ಆಡ್ತಾರಲ್ಲ, ಅದು ಅವರಲ್ಲೂ ಎಂತಾರೆ A D H D symptoms ಇರ್ಬೋದು. ಯಾಕಂದ್ರೆ A D H D ನಾವು ಅನ್ಕೊಂಡಿರುವಷ್ಟು ಅನ್ಕಾಮನ್ ಅಲ್ಲ, ಸಿವಿಯಾರಿಟಿ ಚೇಂಜ್ ಆಗ್ಬೋದು. ಬಟ್ ಯಾವಾಗ ಈ A D H D ಇದೆಯಲ್ಲ, ಇದರಿಂದ ತುಂಬಾನೇ ತೊಂದರೆ ಆಗ್ಬೋದು. ಸೊ A D H ಡಿಗೆ ಖಂಡಿತವಾಗಿ ಟ್ರೀಟ್ಮೆಂಟ್ ಇದೆ. ಆ ಟ್ರೀಟ್ಮೆಂಟ್ ಏನು ಅಂತಂತಂದ್ರೆ ಮಾತ್ರೆಗಳು. ಮಾತ್ರೆಗಳಿಂದ ಅವರ ಅಂತಾರೆ ಅವ್ರನ್ನ ಫೋಕಸ್ ಮಾಡ್ಲಿ ಮಾಡ್ಬೋದು. ಮತ್ತೆ ಅವರಲ್ಲಿರೋ ಇನ್ನರ್ ರೆಸ್ಟ್ಲೆಸ್ನೆಸ್ಸು, ಎನರ್ಜಿ ಅದಂತಾರೆ ಇಂಪಲ್ಸಿವ್ ಬಿಹೇವಿಯರ್ ಎಲ್ಲ ಏನೇ ಇದೆಯಲ್ಲ ಅದನ್ನು ಕಮ್ಮಿ ಮಾಡ್ಬೋದು. ಇದನ್ನೆಲ್ಲ ಕಮ್ಮಿ ಮಾಡೋದ್ರಿಂದ ಈ ರೀತಿ ಅವರು gambling ಆಡೋದಿರಲಿ ಅಥವಾ ಈ ರೀತಿ ಕೇರ್ಲೆಸ್ ಮಿಸ್ಟೇಕ್ಸ್ ಮಾಡೋದಿರಲಿ ಅಥವಾ ಕೆಲಸದಲ್ಲಿ ಅವರಿಗೆ ತೊಂದರೆ ಆಗೋದು ಅಂದರೆ ಮೀಟಿಂಗಲ್ಲಿ ಅವ್ರಿಗೆ ಅಟೆನ್ಷನ್ ಪ್ರಾಬ್ಲಮ್ ಇತ್ತಂದರೆ ಅದನ್ನೆಲ್ಲ ನಾವು ಎಂತಾರೆ ಸರಿ ಮಾಡ್ಬೋದು. ಸೊ ಇದನ್ನು ನಾವು ಮೊದಲಿಂದನೂ ಕೊಡ್ತಾನೆ ಬಂದಿದ್ದೀವಿ. ಸೊ ಏನಾದರೂ ಸೈಡ್ ಎಫೆಕ್ಟ್ ಇದ್ರೂ ಅದನ್ನು ಮ್ಯಾನೇಜ್ ಮಾಡ್ಬೋದು. ತುಂಬ ಕಾಮನ್ ಆಗಿರೋ ಸೈಡ್ ಎಫೆಕ್ಟು ಅಂತಂದರೆ ಹಸಿವಾಗೋದಿಲ್ಲ ಅಂತೇಳಿ, ಆ ರೀತಿ ಏನಾದರೂ ಇತ್ತಂದರೆ ಹಸಿವಾಗಲಿಕ್ಕೆ ಬೇಕಾದ ಒಂದು ಎಂಥ ಔಷಧಿಗಳನ್ನು ಕೊಡ್ಬೋದು. ಸೊ ಹೀಗಾಗಿ ಇದನ್ನು ಮ್ಯಾನೇಜ್ ಮಾಡ್ಬೋದು. Thank you.